ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಸೆವೆಂತ್ ಪೇ ಕಮಿಷನ್ನ ಲೇಟೆಸ್ಟ್ ಅಪ್ಡೇಟ್ನೊಂದಿಗೆ ಈ ದಿನ ಬಂದಿದ್ದೀನಿ. ನಾನು ನಿನ್ನೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಸರ್ಕಾರಿ ನೌಕರ ಸಂಘಗಳು ಸೆವೆಂತ್ pay commission ಜಾರಿಯ ವಿಚಾರದಲ್ಲಿ ಯಾವುದೇ ಕ್ರಮಗಳನ್ನು ತಗೊಳ್ತಾ ಇಲ್ಲ ಅನ್ನೋ ವಿಚಾರವನ್ನು ಮಾತಾಡಿದ್ದೆ. ಅದ್ರ ಬಗ್ಗೆ ಈಗ ಲೇಟೆಸ್ಟ್ ಅಪ್ಡೇಟನ್ನು ನೌಕರ ಸಂಘದ ಅಧ್ಯಕ್ಷರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಏನು ಮಾಡಬೇಕು, ಮೂರು ಹಂತಗಳ ಹೋರಾಟದ ಬಗ್ಗೆ ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ.
ಉಚಿತ ಆರೋಗ್ಯ ಯೋಜನೆಯನ್ನು ಕೊಡುವಂತ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿಗೆ ತರಬೇಕು ಅನ್ನುವಂತ ಮೂರು ನಿರ್ಣಯಗಳನ್ನ ಇವತ್ತು ತೆಗೆದುಕೊಂಡಿದ್ದೇವೆ. ಈ ಮೂರು ನಿರ್ಣಯಗಳಿಗೆ ಸರ್ಕಾರದ ಮೇಲೆ ಹಂತ ಹಂತವಾಗಿ ತಿಂಗಳಲ್ಲಿ ಏನು ಸರ್ಕಾರದ ಗಮನ ಸೆಳೆಯುವ, ಒತ್ತಡ ಹಾಕುವ ತಾರೀಕಿನಿಂದ 14ನೇ ತಾರೀಕೊಳಗಾಗಿ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಎಲ್ಲ ಜಿಲ್ಲೆಯ ಶಾಸಕರುಗಳಿಗೆ, ಆಯಾ ತಹಶೀಲ್ದಾರ್, ಆಯಾ DC ಅವರಿಗೆ ಮನವಿಯನ್ನ ಅರ್ಪಣೆಯನ್ನ ಮಾಡ್ತಾ ಇದೀವಿ. ಮೂರು ವಿಚಾರಗಳನ್ನ ಇಟ್ಕೊಂಡು ಆದಷ್ಟು ಬೇಗ ಈ ತಿಂಗಳೊಳಗಾಗಿ ಅದನ್ನ ಜಾರಿಗೊಳಿಸಬೇಕು ಅನ್ನುವಂತ ಅವಕಾಶವನ್ನ ಸರ್ಕಾರಕ್ಕೆ ಒಂದು ಸಮಯವನ್ನ ಅಥವಾ ಸರ್ಕಾರಕ್ಕೆ ಆ ಮನವಿಯ ಮೂಲಕ ಪ್ರತಿ ತಾಲೂಕಿನಲ್ಲಿ 200-300 ಜನ ನೌಕರೆಲ್ಲ ಸೇರಿ ಸಂಘದಿಂದ ಮನವಿಯನ್ನ ತಾಲೂಕು ಜಿಲ್ಲೆಗಳಲ್ಲಿ ಕೊಡುವಂಥದ್ದು ಮೊದಲ ಭಾಗ. ಅದು 14ನೇ ತಾರೀಕೊಳಗೆ ಆ ಕೆಲಸ ಮುಗೀತದೆ. ಅದಾದ ನಂತರ 15 ಸಮಿತಿ ಬೆಂಗಳೂರು ಕರೆಯುವಂಥದ್ದು, ಅಲ್ಲಿ ತೀರ್ಮಾನ ತೆಗೆದುಕೊಳ್ಳೋದು. ಅದು ಯಾವುದೂ ಆಗಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಮೂರನೇ ಹಂತ ಹೋರಾಟ ಜುಲೈ ಎಂಡ್ ಆರ್ ಆಗಸ್ಟ್ ಅಲ್ಲಿ ಎನ್ನುವಂಥದ್ದನ್ನ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಬಹಳ ಜನ 29ರಿಂದ ಮಾಡಬೇಕು ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕೆಲವು ಆಲ್ ಕ್ಯಾಡರ್ ಅಸೋಸಿಯೇಷನ್ ಮಾಡ್ತೇವೆ, ಅದ್ಯಾವುದೂ ಆಗಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ನಮ್ಮ ರಾಜ್ಯದ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಕಚೇರಿಗೆ ಗೈರು ಹಾಜರಾಗೋದ್ರ ಮೂಲಕ ಹೋರಾಟವನ್ನು ಮಾಡ್ತಾರೆ ಎನ್ನುವಂಥ ಒಂದು ನಿರ್ಣಯವನ್ನು ಇವತ್ತಿನ ಸಭೆ ತೆಗೆದುಕೊಂಡಿದೆ. ಸೊ ಇವತ್ತಿನ ಸಭೆ ಜೊತೆ ಆಲ್ ಕ್ಯಾಡರ್ ಅಸೋಸಿಯೇಷನ್ ಸಭೆನೂ ಕೂಡ ಬಹಳ ಮುಖ್ಯ ಇದೆ. ಅವರು ಕೂಡ ಈ ನಿರ್ಣಯಕ್ಕೆ ಪೂರಕವಾಗಿ ತೀರ್ಮಾನ ತೆಗೆದುಕೊಳ್ತಾರೆ ಎನ್ನುವಂಥ ವಿಶ್ವಾಸ ಇದೆ. ಅವತ್ತಿನ ಸಭೆ ಏನ್ ನಿರ್ಣಯ ಆಗ್ತದೆ ಅಂತ ತೆಗೆದುಕೊಂಡು ಅದೇ ಅಂತಿಮ ತೀರ್ಮಾನ ಆಗ್ತದೆ. ಅಲ್ಲಿಂದ ಹೋರಾಟಗಳು ಪ್ರಾರಂಭ ಆಗ್ತದೆ.
ಸರ್, ಇದ್ರ ಹೊರತಾಗಿ ಬೇರೆ ಏನಾದ್ರು ಕೇಳ್ತಾ ಇದ್ದಾರೆ?
ಇದ ಪ್ರಮುಖವಾಗಿರುವಂತಹ ಮೂರು ವಿಚಾರ. ರಾಜ್ಯ 7ನೇ ವೇತನ ಆಯೋಗ pay commission ರೆಕಮೆಂಡೇಶನ್ ಮಾಡಿದೆ. ಆ ವೇತನ ಆಯೋಗದ ವರದಿಯನ್ನ ಯಥಾವತ್ತಾಗಿ ಜಾರಿಗೊಳಿಸಬೇಕು. 27.5% ಫಿಟ್ಮೆಂಟ್, 1/7/22 ಇಂದ ಕಾಲ್ಪನಿಕ ವೇತನ ನಿಗದಿ, 1/4/24 ಇಂದ ಆರ್ಥಿಕ ಸೌಲಭ್ಯವನ್ನು ನೀಡಬೇಕು ಅನ್ನೋಂಥದ್ದು ಒಂದು. ಎರಡನೇದು NPS OPS ಆಗ್ಬೇಕನ್ನೋ ವಿಚಾರದಲ್ಲಿ ನಾವು ಹಿಂದೆ ಸ್ಟ್ರೈಕ್ ಮಾಡಿದಾಗ ಒಂದು ಕಮಿಟಿ ಮಾಡಿದ್ರು, ಇವತ್ತು ಒಂದು ಸಭೆ ನಡೆದಿಲ್ಲ, ಆ ರಾಜ್ಯಕ್ಕೆ ಹೋಗಿ ವಿಸಿಟ್ ಮಾಡಿಲ್ಲ, ಸರ್ಕಾರಕ್ಕೆ ವರದಿ ಸಲ್ಲಿಸಿಲ್ಲ. ಹಾಗಾಗಿ ಈ ತರದ ಆದೇಶವನ್ನ ಕೊಟ್ಟು ನಮ್ಮನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಬಾರಿ ಸ್ಪಷ್ಟವಾಗಿ ಅವರು ಈ ಸರ್ಕಾರನೂ ಕೂಡ ಮ್ಯಾನಿಫೆಸ್ಟೋದಲ್ಲಿ ಹೇಳಿತ್ತು, ಅದನ್ನ ಇಂಪ್ಲಿಮೆಂಟ್ ಮಾಡ್ತೇನೆ, NPS OPS ಮಾಡ್ತೇನೆ, ಅದ್ರ ಬಗ್ಗೆ ಒಂದು ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಬೇಕು. ಮತ್ತೆ ಉಚಿತ ಆರೋಗ್ಯ ಯೋಜನೆ ಈಗಾಗಲೇ ಅಂತಿಮ ಹಂತದ ಬಂದಿದೆ, ಆದೇಶ ಆಗಿದೆ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಬಜೆಟ್ ಡಿಸಿಷನ್ ಆಗಿದೆ, ಲೋಕಾರ್ಪಣೆ ಆಗಿಲ್ಲ. ಸೊ ಲೋಕಾರ್ಪಣೆ ಮಾಡಿ ಚಾಲನೆ ಕೊಡುವಂತ ಕೆಲಸ ಆಗ್ಬೇಕು. ಈ ಮೂರು ಪ್ರಮುಖವಾಗಿರುವಂತ ಬೇಡಿಕೆ. ಇನ್ನು ಬೇಡಿಕೆಗಳು ಹೋದಾಗ 2,60,000 ಹುದ್ದೆ ಖಾಲಿ ಇದೆ, ಅದು ಒಂದು ದೊಡ್ಡ ಡಿಮ್ಯಾಂಡ್ ಇದೆ. ಕೌನ್ಸಿಲಿಂಗ್ ಸಿಸ್ಟಮ್ ಆಫ್ ಟ್ರಾನ್ಸ್ಫರ್ ತರಬೇಕು ಅನ್ನೋ ಡಿಮ್ಯಾಂಡು ಇದೆ. ಆಮೇಲೆ ಗಮನ ಸೆಳೆಯುವಂತ, ಒತ್ತಡ ಹಾಕುವಂತ ಹೋರಾಟದ ತಂತ್ರವನ್ನು ಅನುಸರಿಸ್ತಾ ಇದ್ದೇವೆ. Thank you.
ಹೋರಾಟ ಯಾವ ರೀತಿ ಇರುತ್ತೆ?
ಅದು ಹೇಳಿದ್ನಲ್ಲ, ಅದು ಈಗ ಈ ಸ್ಟೇಜ್ನಲ್ಲಿ ಹೇಳ್ದಂಗೆ ಹೋರಾಟದ ಸ್ವರೂಪ ಹೇಗೆ ಅಂದ್ರೆ, ಸರ್ಕಾರಿ ನೌಕರರು ತಮ್ಮ ಶಾಲಾ ಕಾಲೇಜು ಕಚೇರಿಗೆ ಕರ್ತವ್ಯಕ್ಕೆ
ಆ ಎರಡು ಹಂತದಲ್ಲೇ ಸ್ಪಂದನೆ ದೊರಕಲಿಲ್ಲ ಅಂದ್ರೆ ಮೂರನೇ ಹೋರಾಟದಲ್ಲಿ.
ದೊರಕುತ್ತೆ, 100% ದೊರಕುತ್ತೆ. ದೊರಕ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಇವತ್ತೇ ದೊರಕಿದೆ, ನೀವು ನೋಡ್ತಾ ಇದ್ದೀರಾ. ಒಂದೇ ಸಲ ತಗೊಳ್ಳಬಾರ್ದು, ಸ್ಟೇಜ್ ವೈಸ್ ಅಂತ ಹೇಳಿ. ಆಲ್ ಕ್ಯಾಡ್ರದ್ದು ಕೂಡ ಅವರಲ್ಲೂ ಇವರು ಬರ್ತಾರೆ, ಅವರು ಬರ್ತಾರೆ. ಸೊ ನಮ್ಮ ಹೋರಾಟ ತೀರ್ಮಾನ ಹೇಗಿರುತ್ತೆ ಅಂದ್ರೆ, ಶಾಂತಿಯುತ ಹೋರಾಟ, ಎಲ್ಲೂ ಸಂಘರ್ಷ, ಉಚಿತ ಆರೋಗ್ಯ ಯೋಜನೆಯನ್ನ ಕೊಡುವಂತ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಜಾರಿಗೆ ತರಬೇಕು ಅನ್ನುವಂತ ಮೂರು ನಿರ್ಣಯಗಳನ್ನ ಇವತ್ತು ತೆಗೆದುಕೊಂಡಿದ್ದೇವೆ. ಈ ಮೂರು ನಿರ್ಣಯಗಳಿಗೆ ಸರ್ಕಾರದ ಮೇಲೆ ಹಂತ ಹಂತವಾಗಿ ತಿಂಗಳಲ್ಲಿ ಏನು ಸರ್ಕಾರದ ಗಮನ ಸೆಳೆಯುವ, ಒತ್ತಡ ಹಾಕುವ.